ಸುಂದರಿ ಹೌದು. ನೋಡು, ಎಂದು ಇಂದು ಈ ಮನ್ಮಥನ ಮನ ತಣಿಸುತ್ತಾ ತೀರಿಸಿದರೆ ಸಾಕು, ನೀನು ಕೇಳ್ತನೆ ಕಾಣಿಕೆಯನ್ನು ಕೊಡಲು ನಾನು ಸಿದ್ಧನಿದ್ದೇನೆ. ಆಯ್ತೇ?
ಅಂಧನ ಕಣ್ಣಿಗೆ ರತ್ನದ ರಾಶಿ ಇದ್ದರೂ ಕೂಡ ಅದು ಶೂನ್ಯ. ನಿನಗೆ ತೃಪ್ತಿ ಕೊಟ್ಟು ನಿನ್ನಿಂದ ಕಾಣಿಕೆ ಪಡೆಯುವಂತ ಮೂಡಲು ನಾನಲ್ಲ. ನಾನು ಎಂದೇ ಇದ್ದರೂ ಆ ನನ್ನ ಶಾಂತೇಶನ ಧರ್ಮ ಪತ್ನಿಯಾಗುವ ಹೆಣ್ಣು. ದಯವಿಟ್ಟು ಇಂತಹ ವಿಷಯದಲ್ಲಿ ನನ್ನ ಬಾಳಿಗೆ ವಿಷ ಬೆರೆಸಬೇಡ. ಮೊದಲು ಇಲ್ಲಿಂದ ತೊಲಗಾಚೆ.
ಆತ್ಮ, ನಿನ್ನ ಹಾಗೂ ಶಾಂತೇಶನ ಪ್ರೇಮ ವಿಲಾಸಕ್ಕೆ ಕದ್ದು ಕತ್ತರೆ ನಿಕ್ಕುವುದೇ ಪ್ರತಾಪನ ಗೊರೆ. ಹೊತ್ತು ಮೀರಿದ ನಿಮ್ಮ ಪ್ರೇಮಕ್ಕೆ ಕದ್ದು ಕಾಮ ನಾಟಕವಾಡಲು ನಾ ಬಂದಿರುವೆ ನಿನ್ನ ಒಲವು ಬಯಸಿ. ನೀ ಕಟ್ಟಿದ ಕನಸು ನನಸಾಗಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಎಷ್ಟಿದ್ದರೂ ನೀನು ನಾನು ಮುಟ್ಟಿದ ಮಡಿಕೆಯಾಗಿ ಮನೆಯಲ್ಲಿ ಕೊಡಬೇಕು. ಹಾ, ಇದೇ ಈ ಪ್ರತಾಪನ ಛಲ ಅರ್ಥವಾಯ್ತೆ?
ದೇವರ ಪೂಜೆ ಎಂದು ಎಳೆ ಸಿದ್ಧ ಮಾಡಿರುವ ಎಡೆಯನ್ನು ನಾಯಿ ಮುಟ್ಟಿದರೆ ಅದು ದೇವರಿಗೂ ಸಲ್ಲದು, ಇತ್ತು ಉಣ್ಣಲು ಬಾರದು. ಹಾಗಾಗಿದೆ ಈ ನನ್ನ ಪರಿಸ್ಥಿತಿ. ಹೇ, ಒಂಟಿ ಹೆಣ್ಣಿಗೆ ಈ ರೀತಿ ಮಾತಾಡ್ತದೆಯಲ್ಲ ನೋಡು. ಯಾವತ್ತೂ ಒಂದು ಹೆಣ್ಣಿನ ಜೀವನ ಹಾಳು ಮಾಡುವುದು ಒಂದೇ, ಆ ಹೆತ್ತ ತಾಯಿಯ ಕತ್ತು ಹಿಸುಕುವುದು ಒಂದೇ.
ಆತ್ಮ, ವೇದಾಂತದ ಕಟ್ಟುಕತೆ ನನಗೆ ಬೇಕಾಗಿಲ್ಲ. ನೋಡು, ಇಂದು ಈ ಪ್ರತಾಪನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಮನ ತೊಟ್ಟ ಮೇಲೆ ತೀರೇ ಹೋಯ್ತು. ನನ್ನ ಆಸೆ ಹೊರೆಯ ಭಾರವನ್ನು ನಿನ್ನ ನಿನ್ನ ಅದರಾಮೃತದ ಮೇಲೆ ಹರಗೆ ಇಂಗಿಸಿಕೊಳ್ಳುವೆ ನನ್ನ ಕಾಮ ಪಿತ್ತವನ್ನು. ಆ ಬಾ ಸುಂದರಿ ಬಾ, ಸಮ್ಮೇಳನದ ಸಂಜೆಗಾಗಿ ಅಂಜಿ ಹಿಂಜರೇ ಬೇಡ. ಈ ನಮ್ಮಿಬ್ಬರ ಬಿಗಿದಪ್ಪಿಗೆಯಲ್ಲಿ ಮುಗಿದು ಹೋಗಲೇ ಎಂದಿನ ಪ್ರಥಮ ರಾತ್ರಿ. ಪಾರಂಗಿನ ರತಿ ರತಿಯ ಕ್ರೀಡೆಯನ್ನ.
ಹೇ, ದೂರ ನಿಲ್ಲು. ಕಾಮ ತುಂಬಿದವನ ಕಣ್ಣಿಗೆ ಇಡೀ ಜಗತ್ತೇ ಹಳದಿಯಾಗಿ ಕಾಣೋದು ಸಹಜನೇ. ಆದ್ರೆ ನೀನು ತಿಳಿದುಕೊಂಡ ಹಾಗೆ ಕಂಡ ಕಂಡವರಿಗೆ ಸೆರಗಾಸಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ದೇವರಂತಿರುವ ನನ್ನ ಶಾಂತನ ಧರ್ಮ ಪತ್ನಿಯಾಗಿ ಅವನ ಬಾಳ ಬಂಧನದಲ್ಲಿ ಬಾಳ ಸುಖ ಕೊಡುವ ಹೆಣ್ಣು ನಾನು. ನೋಡು, ಕೊನೆಯದಾಗಿ ಒಂದೇ ಒಂದು ಸಲ ನಾನು ನಿನಗೆ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ನಿನ್ನ ಪಾಡಿಗೆ ನೀನು ಹೊರಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಕೇಡಿನ ಪರಿಣಾಮ ನೆಟ್ಟಗೆ ಉಳಿಯೋದಿಲ್ಲ.
ಪದ್ಮ, ಬರೀ ಬಾಯಿ ಮಾತಿನಲ್ಲಿ ಚಂಡಿ ಚಾಮುಂಡಿಯಾಗಿ ವರ್ತಿಸಿದರೆ ಇದಕ್ಕಂಜ ಹಿಂಜರಿದ ಕಾಲು ಕೇಳಲು ನಾನೇನು ಚಂಡನಾಗಿ ಬಂದಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರಾರು ತರುಣಿಯರನ್ನು ತಂದು ಸಾಲಾಗಿ ನಿಲ್ಲಿಸಬಹುದಾಗಿತ್ತು. ಆದರೆ ಏನು ಮಾಡುವುದು? ನನ್ನ ಅಂತರಾಳದಲ್ಲಿ ಅಡಗಿದ ಸೇಡಿನ ಕಿಡಿ ನೊಂದಿಸಿಕೊಳ್ಳಬೇಕಾದರೆ ನಾನು ಆ ನಾನು ನಿನ್ನ ಶೀಲವನ್ನು ಹಾಳು ಮಾಡಿದೆ, ನನಗೆ ನೆಮ್ಮದಿ ಇಲ್ಲ. ನನ್ನ ಕಣ್ಣೆದುರಿನಲ್ಲಿ ನೀನು ದಿನನಿತ್ಯ ಕಣ್ಣೀರು ಸುರಿಸುವುದನ್ನು ನಾನು ನೋಡಬೇಕು. ನಿನ್ನ ತಂದೆ ತುಂಬಿದ ಸಭೆಯಲ್ಲಿ ಮರ್ಯಾದೆ ಸೊನ್ನೆನಾಗಿ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಬೇಕು. ಹಾಗೆ ಮಾಡದಿದ್ದರೆ ನಾನು ಹುಟ್ಟಿದ್ದಕ್ಕೂ ಏನು ಸ್ವಾರ್ಥಕ? ಆ ನೀನಾಗೆ ಮಂಚಕ್ಕೆ ಬರವೆಯೋ ಅಥವಾ ನಾನೇ ನಿನ್ನನ್ನು ಹೊತ್ತೊಯ್ಯಬೇಕು?
ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದರೆ ಈ ನನ್ನ ದೇಹ ಮೊದಲು ಆ ನನ್ನ ಶಾಂತನಿಗೆ ಮಾತ್ರ ಮೀಸಲು. ನಿನ್ನಂತ ಚಂಡಾಲನಿಗೆ ಯಾವತ್ತು ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ನಿನ್ನಂತವನಿಗೆ ಕೆಮ್ಮಾರಿಯ ಮರೆಯ.
ವಿನಯದ ಮಾತಿಗೆ ಮಣಿದು ಹೋಗಲು ನಾನು ನಿನ್ನ ಪ್ರಿಯಕರ ಶಾಂತೇಶನಾಗಿ ಚಂಡನಾಗಿ ಬಂದಿಲ್ಲ. ನಿನ್ನ ತಂದೆ ನಿನ್ನ ತಂದೆ ಇಲ್ಲ ಸಮಯ ಸಾಧಿಸಿ ನಾ ಬಂದ ಕಾರ್ಯವನ್ನೆಲ್ಲ ಸಂಪೂರ್ಣವಾಗಿ ನೆರವೇರಿಸಿಕೊಂಡು ಹೋಗುವುದಕ್ಕಾಗಿ ನಾ ಬಂದಿದ್ದೇನೆ. ನಿನ್ ನೀನಂತ ರತಿಯ ಸಂಗಡ ಕಾಮ ಕ್ರೀಡೆಯನ್ನಾಡಲು ಅಲ್ಪ ಕೂಡ ಸಮಯ ಕಳೆಯಬೇಡವೆನಿಸುತ್ತದೆ ನನ್ನ ಮನ. ಪದ್ಮ, ಈ ರಾತ್ರಿ ನಿನಗೆ ಕರಾಳ ರಾತ್ರಿ, ಆ ನನಗೆ ಮಾತ್ರ ಶುಭರಾತ್ರಿ. ಪದ್ಮ, ಸುಮ್ಮನೆ ಮಾತಿನ ತರ್ಕಕ್ಕೇನು ಪ್ರಯೋಜನವಿಲ್ಲ. ನಿನ್ನನ್ನು ಎತ್ತಿಕೊಂಡು ಒಳಗೆ ಹೋಗಿ ಹಚ್ಚುವೆ ನಿನ್ನ ಕಾಮಕ್ಕೆ ಕೆಚ್ಚ. ಬಾ ಪದ್ಮ, ಬಾ.
లగ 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 మాల్ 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 ಬಹುತ್ ಪಸಂದ್ ಹುವಾ. సూర్యునికి ఏమి తెలుసు నవ్వన ఈదిలియని, చంద్రునికి ఏమి తెలుసు నవ్వ చకోరియని, వరుణునికి ఏమి తెలుసు నవ్వన విలువని. ఎಲೆ పెచ్చు అమ్మాయి, నీకేమి తెలుసు నేను విషం నిండదమిడి పాము అనే. ఆ ఇది ఇది ఈ ప్రతాప్ మూల సిద్ధాంతం.
ಕೊನೆಗೂ ನಿನ್ನ ಛಲವನ್ನು ಸಾಧಿಸಿ ಬಿಟ್ಟೆಯಲೋ ಪಾಪಿ. ಯಾವತ್ತು ಈ ನನ್ನ ದೇಹಕ್ಕೆ ಕೆಚ್ಚು ಹಚ್ಚಿ ಹೊರಟು ಹೋದೆಯ ರಾಕ್ಷಸ. ನಾನು ಬಯಸಿದ ಪ್ರಿಯಕರ ಶಾಂತಸನಿಗೆ ನನ್ನ ದೇಹವನ್ನೇ ಅವನಿಗೆ ಅರ್ಪಿಸಬೇಕೆಂದು ಎಷ್ಟೊಂದು ಕಾಯ್ದುಕೊಂಡು ಕುಳಿತಿದ್ದೆ. ಶೀಲವನ್ನು ಕಾಯ್ದುಕೊಂಡು ಕುಳಿತಿರುವಾಗ ಕೊಬ್ಬಿನಂತೆ ಬಂದು ಈ ಒಂದು ಸುಟ್ಟು ಹೋದೆಯ ನನ್ನ ಶೀಲವನ್ನು. ದೇವರೇ, ಈ ವಿಷಯವನ್ನು ನನ್ನ ತಂದೆಯವರಿಗೆ ಹೇಳಿದರೆ ಖಂಡಿತ ಅವರು ಬದುಕಿರೋದಿಲ್ಲ ದೇವರೇ, ಬದುಕಿರೋದಿಲ್ಲ. ನಾಯಿ ಮುಟ್ಟಿದ ಈ ಮಡಿಕೆಯಲ್ಲಿ ದೇವರ ತೀರ್ಥ ಹಾಕಲು ಬರುವುದುಂಟೆ? ಇಲ್ಲ. ನಾನೀಗ ನಾಯಿ ಮುಟ್ಟಿದ ಮಡಿಕೆ. ಎಂತ ಯಾವತ್ತು ಅಪಪವಿತ್ರವಾಗಿರುವ ಈ ನನ್ನ ದೇಹವನ್ನು ಆ ದೇವರಂತಿರುವ ಶಾಂತಸರಿಗೆ ಅರ್ಪಿಸಲೇ? ಬೇಡ, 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 ನನಗೆ ಮದುವೆ ಬೇಡ, ನನಗೆ ಮದುವೆ ಬೇಡ. ನನಗೆ ಈ ಜೀವನವೇ ಬೇಡ, ಈ ನನ್ನ ಬಂಡ ಜನ್ಮವೇ ನನಗೆ ಬೇಡ ದೇವರೇ, ಬೇಡ. ಈ ನನ್ನ ಜೀವನ ಆಗಿ ಹೋಯಿತು. ನಾನೇನು ತಪ್ಪು ಮಾಡಿದೆನಂತ ನನಗೆ ಈ ಶಿಕ್ಷೆ ಕೊಟ್ಟೆ ದೇವರೇ, ಈ ಶಿಕ್ಷೆ ಕೊಟ್ಟೆ. ಈ ನನ್ನ ಜೀವನ ಸುಟ್ಟು ಹೋಯಿತು. ನಾ ಕಟ್ಟಿರುವ ಕನಸಿನ ಮೆಟ್ಟಿಲು ಸುಟ್ಟು ಹೋಯಿತು ದೇವಾ, ಸುಟ್ಟು ಹೋಯಿತು.
ಎದೆಗೆ ಸಿಡಿಲು ಬಡೆಯಿತೆ, ಎದೆಗೆ ಸಿಡಿಲು.
ನೂರು ಒಂದು ಸ್ಟೀಲ್ ಡಬ್ಬಿ, ವೆಂಕಪ್ಪ ಕವಳಿ ಒಂದು ಸ್ಟೀಲ್ ಡಬ್ಬಿ. ಲಕ್ಷ್ಮಣನ ಪಾತ್ರಧಾರಿಗೆ ಬಾಲಪ್ಪ ಕೇಸನೂರು ಒಂದು ಸ್ಟೀಲ್ ಡಬ್ಬಿ, ವೆಂಕಪ್ಪ ಕವಳಿ ಒಂದು ಸ್ಟೀಲ್ ಡಬ್ಬಿ. ಆ ಪಾತ್ರಧಾರಿಗೆ ಈಗಾಗಲೇ ತಮ್ಮ ಆಯರೆಯನ್ನು ಮುಟ್ಟಿಸಲಾಗಿರುತ್ತದೆ.
ಸಂಜಯನ ಪಾತ್ರಕ್ಕೆ ರಂಗಪ್ಪ ಕೃಷ್ಣಪ್ಪ ವಾಲಿಕಾರ್ ಒಂದು ಪ್ಯಾಂಟ್ ಒಂದು ಶರ್ಟು. ಆಚಾರ್ಯ ಪಾತ್ರಕ್ಕೆ ರಂಗಪ್ಪ ಕೃಷ್ಣಪ್ಪ ವಾಲಿಕಾರ್ ಒಂದು ಪ್ಯಾಂಟ್ ಒಂದು ಶರ್ಟು. ಸಂಜಯನ ಪಾತ್ರಕ್ಕೆ ಬಾಲಪ್ಪ ವೆಂಕಪ್ಪ ದುದಿಮೆ ಒಂದು ಸ್ಟೀಲ್ ಡಬ್ಬಿ. ಆಚಾರ್ಯ ಪಾತ್ರಕ್ಕೆ ಬಾಲಪ್ಪ ವೆಂಕಪ್ಪ ದುದಿಮೆ ಒಂದು ಸ್ಟೀಲ್ ಡಬ್ಬಿ. ಲಕ್ಷ್ಮ ಲಕ್ಷ್ಮಣರಾವ್ ಪಾತ್ರಕ್ಕೆ ಬಾಲಪ್ಪ ವೆಂಕಪ್ಪ ದುದಿಮೆ ಒಂದು ಸ್ಟೀಲ್ ಕೊಡ. ಆ ಕೋದಂಡನ ಪಾತ್ರಕ್ಕೆ ಬಾಲಪ್ಪ ವೆಂಕಪ್ಪ ದುದಿಮೆ ಒಂದು ಸ್ಟೀಲ್ ಡಬ್ಬಿ. ಸಂಜಯನ ಪಾತ್ರಕ್ಕೆ ಸತ್ಯಪ್ಪ ಭೀಮಪ್ಪ ದಿನ್ನಿಮಣಿ ಒಂದು ತಾಯ್ತ. ಹನುಮಂತ ಮುಗಳೋಳಿ ಸಾಕಿನ ಹೂಲ್ಗೇರಿ ಒಂದು ತಾಯ್ತ, ಒಂದು ಪ್ಯಾಂಟ, ಒಂದು ಶರ್ಟ್. ಆ ಸಿದ್ದಪ್ಪ ಸತ್ಯಪ್ಪ ದುದಿಮೆ ಒಂದು ತಾಯ್ತ. ವೆಂಕಪ್ಪ ಈರಪ್ಪ ತಳವಾರ್ ಒಂದ್ ಪ್ಯಾಂಟ್ ಒಂದ್ ಶರ್ಟು ಸಾಕಿನ ದೇವನಾಳ್. ಹ್ಮ್ ಸತ್ಯಪ್ಪ ಭೀಮಪ್ಪ ತಿನ್ನಿಮಣಿ ಆಚಾರ್ಯ ಪಾತ್ರಕ್ಕೆ ಒಂದು ತಾಯ್ತ. ಹನುಮಂತ ಮುಗಳೋಳಿ ಸಾಕಿನ ಹೂಲ್ಗೇರಿ ಒಂದು ಉಂಗ್ರ, ಒಂದ್ ಪ್ಯಾಂಟ್, ಒಂದ್ ಶರ್ಟು.
ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ.
ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಛೇ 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 ಛೇ, ಏನ್ ಜನ್ಮ ರೀ ನನ್ ಹಾ ಜನ್ಮ ಅಂತೀನಿ. ಅಲ್ಲ, ಹತ್ತು ವರ್ಷ ಆಯ್ತು ನಾ ಈ ಪೊಲೀಸ್ ನೌಕರಿ ಮಾಡಾಕತ್ತೆ. ಅಷ್ಟ ಅಲ್ಲದ ಸಾಕಷ್ಟು ಹಣನು ಸಂಪಾದನೆ ಮಾಡೀನ್ರಿ. ಎಷ್ಟ್ ಹಣ ಸಂಪಾದನೆ ಮಾಡಿದ್ರು ಕೂಡ ಅದು ನನ್ನ ಪಾಲಿಗೆ ವ್ಯರ್ಥ ಆಗ್ಬಿಟ್ಟೈತ್ರಿ. ನಾ ಡ್ಯೂಟಿ ಮುಗಿಸ್ಕೊಂಡ್ ಮನೆಗೆ ಹೋದ ತಕ್ಷಣ ಬಿಸಿ ನೀರ್ ಕಾಯಿಸಿ ಸ್ನಾನ ಮಾಡ್ಬರ್ರಿ, ನಾಷ್ಟ ಮಾಡ್ಬರ್ರಿ, ಊಟ ಮಾಡ್ಬರ್ರಿ, ಎಲೆ ಅಡಿಕೆ ಹಾಕೋರಿ ಅಂತ ಕೇಳಾಕ ಒಂದ್ ಹೆಣಿ ನೋಡಿಲ್ರಿ ನನ್ನ ಮನ್ಯಾಗ. ಅಲ್ರಿ, ನಾ ಎಂತ ಪಾಪ ಮಾಡಿರ್ಬೇಕು ಪರಮಾತ್ಮ ಅಂತೀನಿ. ನನಗ ತಕ್ಕ ಕನ್ಯಾ ನೋಡಕ್ ಸಾಕಷ್ಟು ಪ್ರಯತ್ನ ಪಟ್ನೆ, ಆದ್ರೂ ನನಗೊಂದು ಕನ್ಯಾನ ಪತ್ತೆ ಹಚ್ಚಿಲ್ರಿ. ಏನೇ ಆಗ್ಲಿ, ಈ ಊರಾಗ ಒಂದ್ ಚಂದದ ಚೆಲುವೆ ನನ್ನ ಪಾಲಿ ಸಿಕ್ತು ಅಂದ್ರ ದಕ್ಕಿಸ್ಕೊಂಡು ಧಾರವಾಡ ಜಿಲ್ಲಾಕ್ ಹೋಗ್ಬಿಡ್ತೀನಿ. ನಮಸ್ಕಾರ ರೀ ಯಜಮಾನ್ರ.
ಆ ಇದೇನಪ್ಪ ಆಶ್ಚರ್ಯ, ಇವತ್ತು ನನಗ ನಮಸ್ಕಾರ ಮಾಡಿದಿ ಹುಡುಗ ಯಾರಿರ್ಬೋದು? ಹಾ ನಮಸ್ಕಾರ ಬಾರ್ಪ ತಮ್ಮ, ಹಿಡಿ ನಂದು ದೊಡ್ಡ ಗೋಲ್ ಬಿಡಿ ಸೇದತ್ತೇನ್ ಮತ್ತ
ಛೇ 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 ಛೇ, ನಾ ಬಿಡಿ ಸೇದಂಗಿಲ್ರಿ, ಓನ್ಲಿ ಓನ್ಲಿ ಸಿಗರೇಟ್ ಮಾತ್ರ ಸೇತೀನ್ರಿ.
ತಿಪ್ಪದ ಸೇತಿ ಅಡಿ
ಹಾ ದಿಪ್ಪ ಅಂದ
ಇಂತ ಸಣ್ಣ ಸೇದಾಗಲ್ ಬಿಡ್ರಿ,
ನಮ್ ಬಾಯಾಗ ಇಡ್ಸಂಗಿಲ್ಲ ಅದ.
ಅದ್ರ ಸೇದು ಅಭ್ಯಾಸರ ಯಾವಾಗರ ಮಾಡ್ಕೋತೀವ ತಮ್ಮ.
ನೋಡ್ರಿ, ಮೊದಲು ಮೊದಲು ನಾ ಬಿಡಿ ಸೇತಿದ್ದೆ, ಆ ನಂತರ ಈ ಅಭ್ಯಾಸ ಕಲ್ತೀನ್ರಿ.
ಅದಕ್ಕೂ ಮೊದಲು ಮತ್ತೇನಾರ ಅಭ್ಯಾಸ ಐತನ ತಮ್ಮ?
ಮಾಡೇನ್ರಿ. ನಾ ಸಣ್ಣವಿದ್ದಾಗ ನಮ್ಮ ಪೇಟಿಗೆ ಮಾಸ್ತರ ಸೇದೋಗದ ಕೊರಿ ಬಿಡಿ ಸೇದೇನ್ರಿ.
ಲೇ ತಮ್ಮ, ನಿಮ್ಮ ಪೆಟ್ಟಿಗೆ ಮಾಸ್ತರ್ ಒಗದ ಆ ಕೊರಿ ಬುಡಕಿನ ಕಡ್ಡಿ ಅಂತ ನನ್ನ ನಂದು ದೊಡ್ಡ ಗೋಲ್ ಬಿಡಿ. ಇರ್ಲಿ ಬಿಡತಮ್ಮ, ನಿನ್ನ ಪರಿಚಯ ಇಲ್ಲಲ್ಲ ನನಗ.
ನಾ ರೀ ಈ ಊರಿಗೆ ಹೊಸಾಗಿ ಬಂದ್ರು ಪೊಲೀಸ್ ಕಾನ್ಸ್ಟೇಬಲ್ ರೀ.
ಆ ಪೊಲೀಸ್ ಏನಪ್ಪ ನೀ?
ನೋಡಪ್ಪ,
ಏನು ಕೆಲಸ ಐತಿಪ್ಪ ಶಿವ? ಮತ್ತೇನಾರ ನಮ್ಮ ಪ್ರತಾಪ್ ದನಿಗಳ ಹತ್ತಲ್ಲಿ ಭೇಟಿ ಆಗಾಕ್ ಬಂದಿ ಏನ?
ಹಂಗಾದ್ರ ಅವ್ರಿಗೆ ಎಷ್ಟ್ ಮಂದಿ ಮಕ್ಕಳದಾರ್ರಿ? ಅದ್ರಾಗ ಅದ್ರಾಗ ಅವ್ರಿಗೆ ಹೆಣ್ಣು ಮಕ್ಳು ಎಷ್ಟು ಜನ ಅದಾರ್ರಿ ಅದನ್ನ ತಿಳಿಸ್ರಿ ಮೊದಲು ನಮಗ.
ಏ ಪೊಲೀಸ, ಏನ್ ಮಾತಾಡ್ತೀನಿ ಬಡ? ಅವ್ರ ಅಖಂಡ ಬ್ರಹ್ಮಚಾರ್ಯ, ಇನ್ನ ಮದುವೆನ ಆಗಿಲ್ಲ, ಇಲ್ಲಿ ಮಕ್ಕಳು ಎಲ್ಲಿಂದ ಬರ್ಬೇಕಲ್ಲ ಏ ಪೊಲೀಸ?
ಅಲ್ರಿ, ಹೋಗಿ ಹೋಗಿ ಮುಹೂರ್ತಕ್ ಮೊದಲು ಅಖಂಡ ಬ್ರಹ್ಮಚಾರಿ ಸುದ್ದಿನ ಹಚ್ಚಿರಲ್ರಿ. ಅಲ್ರಿ, ನೀವು ಮತ್ ದಣಿಗಳಿದ್ರಲ್ಲ, ಬಾಳ ಮಂದಿ ಹೆಣ್ಣು ಮಕ್ಳು ನಡೆದಿರ್ಬೇಕಂತ ತಿಳ್ಕೊಂಡಿದ್ದೆ. ನೀವು ಹೋಗಿ ಹೋಗಿ ಸನ್ಯಾಸಿ ಸುದ್ದಿನ ತೆಗಿದ್ರಲ್ರಿ ಮಾರಾರ.
ಲೇ ತಮ್ಮ, ನೀ ಮಾತಾಡ್ ನನಗೊಂದು ಅರ್ಥ ಆಗಲ್ಲಿಗ್ಯಾವ. ಮಾತಿಗೊಮ್ಮೆ ಮಕ್ಕಳು ಮರಿ ಅಂತ ಬಾಳ ವಿಚಾರಿಸ್ತಿಲ್ಲ. ಬಹುಶಃ ನೀ ಬಾಳ ಮಂದಿ ಮಕ್ಕಳು ಹಡ್ದಿರ್ಬೇಕಂತ ಕಾಣ್ತೈತೆ. ಯಾಕಂದ್ರ ತಮ್ಮ, ಈಗಿನ ಕಾಲ ಬಾಸ ಮಕ್ಕಳ ಆದ್ರ ಸಂಸಾರ ನಡ್ಸೋ ಬಾ ಕಷ್ಟ ಐತು ತಮ್ಮ. ಹೋಗ್ಲಿ ಬಿಡ್ತಮ್ಮ, ಎಷ್ಟ್ ಮಂದಿ ಅದಾರ ನಿನಗ?
ಪೂರ್ವ ಪುಣ್ಯ ಪದೋರ್ಕಿ ದೋಸ್ತರ ಈಗ ಸುದ್ದ ಆಯ್ತು ನೋಡ್ರಿ ನಾನು ಬಾಳೆ ಅಂತೀನಿ. ಅಲ್ರಿ, ಸದ್ಯಕ್ ವಾಟ್ರಿ ಕುಬ್ಸ ಕೇಳ್ದಂಗ ಆತ್ ನೋಡ್ರಿ ನಿಮ್ ಮಾತ. ಅಲ್ರಿ, ಪಕ್ಕ ಹಕ್ಕಿ ಕಜ್ಜಾರ್ ತಿಳ್ಕೊಂಡ್ ಮಾತಾಡ ಮಾರಾಯ.
ಹಲೇ ಇವಣ, ಇದೇನು ತಮ್ಮ ನಿನ್ನ ಸಮಸ್ಯೆ? ಹೋಗ್ಲಿ, ಏನಿದ್ರು ಸ್ವಚ್ಛ ಬಿಡಿಸ ಅಂದ್ರ ನಮಗ ಮುಂದ್ ಮಾತಾಡಕ ಅನುಕೂಲ ಆಗ್ತೈತು ತಮ್ಮ.
ಹೇಳ್ತಿ ಕೇಳ್ರಿ ಹಂಗಾರ.
ಹೇಳ.
ನೋಡ್ರಿ, ನಾ ಇನ್ನು ಒಮ್ಮೆ ಮದ್ವೆ ಆಗ್ಲಾರ್ದ ಬ್ರಹ್ಮಚಾರಿ ಹೋಗದಿನಿ.
ಹ್ಮ್ ಹ್ಮ್
ಮೇಲಾಗೆ ಕೈ ತುಂಬ ಸಂಬಳ ತಗೊಂಡ್ ನೌಕರಿಸ್ತಾನದನೆ.
ಹ್ಮ್
ನಮ್ಮ ಊರಾಗ ನಂದಂತ ಹೇಳ್ಕೊಳಕ್ ಸಾಕಷ್ಟು ಆಸ್ತಿನೂ ಐತೆ. ಇಷ್ಟ್ರ ಮ್ಯಾಲ ನಿಮ್ ಇಷ್ಟ ರೀ, ಕ್ವಾಟ್ರ ಕೊಡ್ರಿ ಬೆಟ್ರ ಬಿಡ್ರಿ.
ಅನ್ ಓ ಈಗ ಅರ್ಥ ಆಯ್ತು ಬಿಡ್ತಮ್ಮ ನಿನ್ನ ಒಳಗಿನ ಹಕ್ಕಿಗ ಅಂತ. ಒಮ್ಮೆ ಮದ್ವೆನ ಆಗಿಲ್ಲ, ಮತ್ ನಿನ್ನ ಜನ್ಮದಾಗರ ಎಷ್ಟು ಮದ್ವೆರ ಆಗ್ಬೇಕಂತ ಮಾಡಿ ತಮ್ಮ.
ಇಲ್ರಿ, ಹತ್ ಹತ್ತ ನಮಗೇನು ಗೊತ್ತ್ರಿ, ಅದ್ರಾಗ ಒಮ್ಮೆ ಸತ್ತಿಲ್ಲ, ಸುಡುಗಾಡ್ ಕಂಡಿಲ್ಲ. ಏನೋ ನಿಮ್ಮಂತ ಯಜಮಾನ್ರು ಬುದ್ಧಿವಂತರು ಅದ್ರ ಬಗ್ಗೆ ತಿಳಿಸ್ಯಾರ ನಮಗೂ ಗೊತ್ತಾಗತ್ತೆ. ಆದ್ರ ನನ್ನ ಕನ್ಯಾ ಮಾತ್ರ ಮನ್ಸಿಗೆ ಬರ್ಬೇಕ.
ಏ
ಇಲ್ಲಿ ನೋಡ್ರಿ, ಒಮ್ಮೆ ನಿಮ್ ಮಗ ನನ್ನ ಕೈಯ ಸಿಕ್ಕಿದ್ಲ, ಅವತ್ತ ಅವತ್ತ ಮಾಡಿದ್ರ ನಡಿತಿಂತ ಮಾಡಿದ್ದ. ಆದ್ರ ಹೋಲ್ ಬಿಡು, ಹುಡುಗಿ ಇನ್ನೂ ಸ್ವಲ್ಪ ಸಣ್ಣದೈತತ್ತ ಸುಮ್ಮನೆ ಬಿಟ್ರಿ.
ಏನು ನನ್ನ ಮಗಳು ವಾಸಂತ್ ನಿನ್ನ ಕೈಯ ಸಿಕ್ಕಿದ್ಲ?
ಹಾನ್ರಿ.
ಅಲ್ಪ ಶಿವ, ಮಾಡಿದ್ರು ನಡೀತಿತ್ತಂದಿಲ್ಲ, ಏನ್ ಮಾಡ್ಬೇಕಂತ ಮಾಡಿದಪ್ಪ ನನ್ನ ಮಗಳ ಮಂಗ್ಯ ನನ್ನ ಮಗನ.
ಏನಿಲ್ಲ ಬಿಡ್ರಿ, ನಾ ಅಕ್ಕಿ ಮ್ಯಾಲ ಕಂಪ್ಲೇಂಟ್ ಮಾಡಿದ್ದೆ, ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟೆ. ಹೋಲ್ ಬಿಡ್ರಿ, ನಿಮ್ ಮುಂದಿನ ವಿಚಾರ ಹೆಂಗ? ಯಾಕಂದ್ರ ಇಂಥ ಹೈ ಕ್ಲಾಸ್ ಹೊರ ಸಿಗುದ ನಿಮಗ ಬಾಳ ಅಪ್ರೂಪ್ರಿ.
ಲೇ ತಮ್ಮ ಪೊಲೀಸ, ನಾ ನಾ ಲೇ ತಮ್ಮ ಪೊಲೀಸ, ನಮ್ದು ಸ್ವಲ್ಪ ವಿಚಾರಗಳು ಐತೆ, ಕೇಳ್ತೇನ್ ಮತ್ತ?
ಹೇಳ್ರಲ್ಲ ಕೇಳೋಣ.
ನಿಮ್ಮಂತ ಕಾಕಿ ಪೊಲೀಸರು ನನ್ನ ಮಗಳ ಬಗಲ್ ತಿಲ್ದಾಗ ಸಾಕಷ್ಟು ಮಂದಿ ಕುಂತಾರೋ ಮಗಳ.
ಹಿಡ್ಸಿರಾಕಿಲ್ರಿ ಅದ್ರಾಗ.
ನಾನು ಬೀಗರ್ ಮಿನಿಸ್ಟರ್ ಲೆವೆಲ್ ಕೊಟ್ಟು ಮದ್ವಿ ಮಾಡ್ಬೇಕಂತ ಕಡಿ ತೀರ್ಮಾನ ಮಾಡಿ ನೋಡು ತಮ್ಮ.
ರೀ ರೀ ಸ್ವಲ್ಪ ತಡ್ರಿ, ಎಷ್ಟು ಸಿಟ್ಟಿಗೆ ಅದು ಹೊಂಟ್ರಲ್ಲ ಹಂಗ? ಸ್ವಲ್ಪ ಏನಾರ ಸುಮ್ಮನ ಅಂಗಡಿ ಚಾ ಕುಡಿನ ಬರ್ಲ?
ಕಾಪಿ ಕುಡಿಸಿ ಹೋಗಂತ ಏನ್ ಮತ್ತ?
ಛೇ ಛೇ ಛೇ, ನೀವು ಕಾಫಿ ಕುಡ್ಸ್ರಿ ಯಾರಿಗೆ ಬೇಕ್ರಿ? ನಿಜವಾಗಿ ಹೇಳ್ಬೇಕಂದ್ರ ಮಗಳ ಕೊಟ್ಟ ಮಾವನಕ್ಕಿಂತ ಹೆಚ್ಚಾಗಿ ಮಾತಾಡ್ರಿ ಕತಕ್ಕ. ನಾನ ನಿಮಗ್ ಕಾಫಿ ಕುಡಿಸ್ತೀನಿ, ಬರ್ರಿ ಹೋಗೋಣ.
ಮತ್ ಮತ್ ನನಗ ತಂದಲ್ಲಪ್ಪ ಗೊತ್ತ, ಕಾಪಿ ಕುಡಿಸುತ್ತನಂತೇಳಿ ಒಂದ್ ಬೆಣ್ಣೆ ಹೊರ್ಸಾಕ್ ಬರ್ಬ್ಯಾಡ್ರಿ ಪೊಲೀಸ್ರ. ಯಾಕಂದ್ರ ಪೊಲೀಸರದಾಗ ಹೇಳಾಕ ಬರಂಗಿಲ್ಲ. ಪೂರ್ವ ಇದ್ದಿದ್ದು ಪಕ್ಷಿ ಮಾಡ್ತೀರಿ, ಪಶ್ಚಿಮ ಇದ್ದಿದ್ದು ಪೂರ್ವ ಮಾಡ್ತೀರಿ ಓ ಪೊಲೀಸ್ರ. ನಡಿ ನಡಿ, ಚಾ ಕುಡ್ದ ಕೈಗ ಹುಚ್ಚಿ ಹೋದ್ ಬಿಡುನು.
ಬರ್ರಿ ಬರ್ರಿ ಹೋಗೋಣ.
ಪದ್ಮ, ಮಗು ಪದ್ಮ, ಛೆ, ಇವಳೊಬ್ಬಳು ವಿಚಿತ್ರ ಹುಡುಗಿ. ಇಂದು ಮದುವೆ ಸಂಭ್ರಮವಿದ್ರೂ ಕೂಡ ನಾಚಿಕೊಂಡು ಒಳಗೆ ಕೂತು ಬಿಟ್ಟಿದ್ದಾಳೆ. ಅಲ್ಲಿ ನೋಡಿದರೆ ಮದುವೆ ಮಂಟಪದಲ್ಲಿ ಮದುವೆ ಬರವಳಿಕೆಯಲ್ಲಿ ಕೂತು ಬಿಟ್ಟಿದ್ದಾರೆ. ಇಲ್ಲಿ ನೋಡಿದರೆ ನನ್ನ ಮುದ್ದು ಪದ್ಮ ಮನೆಯನ್ನು ಬಿಟ್ಟು ಬರಲಿಕ್ಕೆ ತಯಾರಿಲ್ಲ. ಏನೇ ಆಗಲಿ, ನನ್ನ ಜೀವನ ಇರುವುದರೊಳಗಾಗಿ ನನ್ನ ಮಗಳ ತಲೆ ಮೇಲೆ ಅಕ್ಷತೆ ಹಾಕುವ ಭಾಗ್ಯ ಆ ದೇವರು ಇಂದು ಕರುಣಿಸಿದಲ್ಲ, ಅದೇ ನನ್ನ ಭಾಗ್ಯ. ಪದ್ಮ, ಮಗಳೇ ಪದ್ಮ, ಬಾರಮ್ಮ, ಆಗಲೇ ವೇಳೆ ಆಯ್ತು, ಮದುವೆ ಮಂಟಪಕ್ಕೆ ಹೋಗೋಣ.
ಹಲೋ ಹಲೋ ಶ್ರೀ ಕಾರ್ತಿಕೋತ್ಸವದ ನಿಮಿತ್ತವಾಗಿ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ.
ಕನ್ಯಾ ಹುಡುಕಾಡಿ ಸಾಕಾತ್ರಿ, ಯಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ.
ನನಗೆ ಯಾರ
ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ, ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ, ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ.
ಒಗ್ಗೋ ಅವನ ಈ ನಾನು ಆ ಜನಕ್ಕೆ ಬೆಂಕಿ ಹತ್ತ. ಅಲ್ಲ, ನನಗಂತೂ ಈ ಜನ್ಮದಾಗ ಮದ್ವೆ ಆಗೋ ಲಕ್ಷಣ ಇಲ್ಲ ಅಂತ ಕಾಣ್ತತೆ. ಹೆಂಗ ನಾನು ಶಾಂತೇಶಪ್ಪನವ್ರ ಮದ್ವಿಗೆ ಹೊಂಟನ, ಅಲ್ಲೇ ಎಲ್ಲಾರ ನನ್ನ ಸಮಸ್ಯೆ ತಗೋತನ. ನನ್ನ ಪುಣ್ಯ ಒಂದ್ ಯಾವ್ದಾರ ಒಂದ್ ಹೆಣ್ಣು ಸಿಕ್ಕ್ರ ಕುಂಟರ ಇರ್ಲಿ, ಕುಡ್ಡರ ಇರ್ಲಿ, ಕೆಂಪಗಾರ ಇರ್ಲಿ, ಕಡಿ ಕರ್ಗರ ಇರ್ಲಿ, ನಿಮ್ಮನ್ನ ಮಾಡ್ಕೋತೀನ್ರಿ ಪೊಲೀಸರ ಸಾಕ. ಸಾಕ ತಾಳಿ ಕಟ್ಟಿ ಕರ್ಕೊಂಡ್ ಬಂದ್ಬಿಡ್ತ ನನ್ನ ಮನೆಗೆ.
ಏನಪ್ಪ ಏನಪ್ಪ ನೀನು ಇದೇ ಊರಿನವನೇನು?
ಹೌದ್ರಿ, ಕೂತಿದ ಊರವಣ ಅಂತ ತಿಳ್ಕೊರಿ. ಯಾಕ್ರಿ, ಏನಾಗ್ಬೇಕು?